ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಅತ್ಯಂತ ಗಂಭೀರವಾದಂಥ ವಿಚಾರದ ಮೂಲಕ ನಾನು ನಿಮ್ಮ ಮುಂದೆ ಕೂತಿದ್ದೇನೆ. ಈಗಾಗಲೇ ಕರಾವಳಿ ಭಾಗದಲ್ಲಿ ವಿಪರೀತ ಸದ್ದು ಮಾಡ್ತಿರುವಂತಹ ಪ್ರಕರಣ ಇದು. ಆರಂಭದಲ್ಲಿ ಪ್ರಕರಣದ ಬಗ್ಗೆ ಒಂದಷ್ಟು ವಿಚಾರವನ್ನ ಕೇಳಿದಾಗ ನಾನಿದೊಂದು ಸಾಮಾನ್ಯ ಪ್ರಕರಣ ಅಂತಲೇ ಭಾವಿಸಿದ್ದೆ. ಆ ಕಾರಣಕ್ಕಾಗಿ ಹೆಚ್ಚು ತಲೆ ಕೆಡಿಸ್ಕೊಳಕ್ ಹೋಗಿರ್ಲಿಲ್ಲ. ಅದಾದ ಬಳಿಕ ಆ ಹುಡುಗ ಕೊನೆಯದಾಗಿ ಬರೆದಿಟ್ಟಂತ ಆ ಪತ್ರವನ್ನ ಗಮನಿಸಿದಾಗ ಒಂದ್ ರೀತಿಯಲ್ಲಿ ಕಣ್ಣೀರು ತರಿಸುವ ರೀತಿಯಲ್ಲಿದೆ. ಆಗ ಈ ಪ್ರಕರಣದ ಗಂಭೀರತೆಯೂ ಕೂಡ ಅರ್ಥ ಆಯ್ತು. ಆತ ಬರೆದಿದ್ದೆಲ್ಲವೂ ಕೂಡ ಸತ್ಯ ಇದೆ ಅಂತಾದ್ರೆ ಅಥವಾ ಸತ್ಯಾಂಶ ಇದೆ ಅಂತಾದ್ರೆ ಈ ಕೃತ್ಯದಲ್ಲಿ ಭಾಗಿ ಆದಂತವರಿಗೆ ಅತ್ಯಂತ ಕಠಿಣ ಕ್ರಮ ಆಗಲೇಬೇಕಾಗತ್ತೆ. ಪೊಲೀಸರು ಹಿಂದೆ ಮುಂದೆ ನೋಡದೆ ಕಾನೂನು ರೀತಿಯಲ್ಲಿ ಯಾವ ರೀತಿಯಾಗಿ ಶಿಕ್ಷಿಸೋದಿಕ್ಕೆ ಸಾಧ್ಯವೋ ಅಂತಹ ಕೆಲಸವನ್ನ ಮಾಡಲೇಬೇಕಾಗತ್ತೆ. ಆತ ಹೇಳ್ತಿರುವಂತಹ ಆರೋಪ ಅಥವಾ ಮಾಡ್ತಿರುವಂತಹ ಆರೋಪ ಸತ್ಯ ಅಂತ ಗೊತ್ತಾಗೋದು ಯಾವಾಗ? ಪೊಲೀಸರು ಈ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಂಡು ತನಿಖೆ ನಡೆಸಿದಾಗ ಮಾತ್ರ. ನಾನು ಈಗಲೇ ಇದು ಸತ್ಯ ಇದು ಸುಳ್ಳು ಅಂತ ಹೇಳ್ತಾ ಇಲ್ಲ, ಆದ್ರೆ ಸರಿಯಾದ ರೀತಿಯಲ್ಲಿ ಪೊಲೀಸ್ ತನಿಖೆ ಆಗಬೇಕು. ಯಾವ್ಯಾವ ವಿಚಾರ ಸತ್ಯ ಇದೆ ಅವೆಲ್ಲವೂ ಕೂಡ ಹೊರಗಡೆ ಬರಬೇಕಾಗತ್ತೆ. ನಾವು ಕೂಡ ಇಂಥದ್ದೊಂದು ಆಗ್ರಹವನ್ನ ಪೊಲೀಸ್ ಇಲಾಖೆಯ ಮುಂದೆ ಇಡಬೇಕಾಗತ್ತೆ. ನನ್ನ ಪ್ರಕಾರ ಈಗಾಗಲೇ ಒಂದು ಹಂತದ ಕ್ಯಾಂಪೇನ್ ಶುರುವಾಗಿದೆ. ಈ ಕ್ಯಾಂಪೇನ್ ಇನ್ನಷ್ಟು ಜಾಸ್ತಿ ಆಗ್ಬೇಕಾಗತ್ತೆ. ಯಾಕೆ ಇಂತಹ ವಿಚಾರದಲ್ಲಿ ಕ್ಯಾಂಪೇನ್ ಮಾಡಬೇಕು ಅಂತ ಹೇಳ್ತೀನಿ ಅಂದ್ರೆ, ನಿಮ್ಮಲ್ಲೂ ಕೂಡ ಸಾಕಷ್ಟು ಮಂದಿ ಇಂತಹ ಸಂಕಟ ಮತ್ತೆ ನೋವನ್ನ ಅನುಭವಿಸ್ತಾ ಇರಬಹುದು. ಇತ್ತೀಚೆಗೆ ಈ ಹನಿ ಟ್ರಾಪ್ ಗ್ಯಾಂಗ್ಗಳ ಸಂಖ್ಯೆ ಜಾಸ್ತಿ ಆಗೋದಕ್ಕೆ ಶುರುವಾಗಿದೆ. ಗಂಡು ಮಕ್ಕಳ ವೀಕ್ನೆಸ್ ಅನ್ನ ಬಳಸ್ಕೊಳ್ಳೋದು, ಅದಾದ ಬಳಿಕ ಪ್ರೀತಿ ಪ್ರೇಮ ಅಂತ ನಾಟಕ ಆಡೋದು, ಅದಾದ ನಂತರ ಆ ಗಂಡು ಮಕ್ಕಳನ್ನ ಇನ್ನಷ್ಟು ಪ್ರಚೋದನೆಗೆ ಒಳಪಡಿಸಿ ಅವರು ಯಾವ ರೀತಿಯಾಗಿ ಇರಬಾರದು ಆ ರೀತಿಯಾಗಿ ಮಾಡಿ, ಅದಾದ ನಂತರ ಫೋಟೋ ವಿಡಿಯೋಗಳನ್ನ ಮಾಡಿಕೊಂಡು ಅದಾದ ಬಳಿಕ ಅವರಿಗೆ ಬ್ಲಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡ್ಕೊಳ್ಳೋದು, ಅವರಿಂದ ಹಣ ಪೀಕೋದಿಕ್ಕೆ ಆರಂಭಿಸಿ ಬಿಡೋದು. ಆಗ ಗಂಡು ಮಕ್ಕಳೇನಾದ್ರೂ ಕಂಪ್ಲೇಂಟ್ ಕೊಡೋದಕ್ಕೆ ಹೋಗ್ತೀವಿ, ಇನ್ನೊಂದು ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ ಅಂತಾದ್ರೆ ಹೆಣ್ಣು ಮಕ್ಕಳ ಪರವಾಗಿ ಇರುವಂತ ಈ ಕಾನೂನನ್ನ ದುರ್ಬಳಕೆ ಮಾಡಿಕೊಳ್ಳೋದು. ಇಂತಹ ಕ್ರಿಮಿಗಳ ಸಂಖ್ಯೆ ಇತ್ತೀಚೆಗಂತೂ ಜಾಸ್ತಿ ಆಗಿದೆ. ಇಂತಹ ಕ್ರಿಮಿಗಳನ್ನ ಹೊಸಕಿ ಹಾಕಿಲ್ಲ ಅಂತಾದ್ರೆ ಅದೆಷ್ಟೋ ಗಂಡು ಮಕ್ಕಳು ಪ್ರಾಣವನ್ನ ಕಳ್ಕೊಳ್ತಾರೆ. ಅದೆಷ್ಟೋ ಗಂಡು ಮಕ್ಕಳು 20, 21, 22, 23 ವಯಸ್ಸಿಗೆ. ನಿಮ್ಮಲ್ಲಿ ತುಂಬಾ ಜನ ಅನ್ಬಹುದು, ಆ ಹುಡುಗ ಯಾಕೆ ಹೋಗ್ಬೇಕಿತ್ತು, ಆ ಹುಡುಗ ಯಾಕಲ್ಲಿ ಹಾಗಿರ್ಬೇಕಿತ್ತು ಅಂತ ಹೇಳಿ. ಏನ್ ಮಾಡೋಕ್ಕಾಗಲ್ಲ, ಅದೊಂದು ವಯಸ್ಸು. ಯಾರೋ ಒಬ್ರು ಬಂದು ಪ್ರೀತಿ ಪ್ರೇಮ ಅಂದು ತಲೆ ತಿಂದಾಗ, ಇನ್ಯಾವುದೋ ರೀತಿಯಲ್ಲಿ ಪ್ರಚೋದನೆಗೆ ಒಳಪಡಿಸಿದಾಗ ಅದೆಷ್ಟೋ ಗಂಡು ಮಕ್ಕಳು ಆ ವಯಸ್ಸಲ್ಲಿ ಬಲೆಗೆ ಬೀಳಬಾರ್ದು ಅಂದ್ಕೊಂಡ್ರು ಬಲೆಗೆ ಬಿದ್ದು ಬಿಡ್ತಾರೆ. ಇಂತಹ ಸಂಖ್ಯೆ ಜಾಸ್ತಿ ಆಗೋದಕ್ಕೆ ಶುರುವಾಗಿದೆ. ಏನಿದು ಪ್ರಕರಣ ಎನ್ನುವಂತ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಆ ಹುಡುಗನ ಹೆಸರು Abhishek Acharya ಅಂತ ಹೇಳಿ. ಈಗಾಗಲೇ Abhishek Acharya ಪ್ರಕರಣ ಅಂತಲೇ ತುಂಬಾನೇ ಚರ್ಚೆಗೆ ಒಳಪಟ್ಟಿರುವಂತಹ ಪ್ರಕರಣ ಇದು. ಆತ ಮೂಲತಃ ಈ ಕರಾವಳಿಯ ನಿಟ್ಟೆ ಭಾಗದವನು. ಆ ಹುಡುಗ ಒಂದು ಆಸ್ಪತ್ರೆಯಲ್ಲಿ ಬಯೋಮೆಡಿಕಲ್ ಆಗಿ ಆತ ಕೆಲಸವನ್ನ ಮಾಡ್ತಾ ಇರ್ತಾನೆ. ಇತ್ತೀಚೆಗಷ್ಟೇ ಆತ karkala ದ ಬೆಳ್ಮಣ್ ಎನ್ನುವಲ್ಲಿ ಪ್ರಾಣವನ್ನ ಕಳ್ಕೊಂಡು ಬಿಡ್ತಾನೆ. ಆರಂಭದಲ್ಲಿ ಏನು ಎತ್ತ ಅಂತ ಗೊತ್ತಾಗೋದಿಲ್ಲ. ಅದಾದ ಬಳಿಕ ಆತ ಕೊನೆಯದಾಗಿ ಬರೆದಿಟ್ಟಂತ 7 ಪುಟಗಳ ಪತ್ರದಲ್ಲಿ ಎಲ್ಲ ವಿಚಾರವನ್ನು ಕೂಡ ಆತ ಉಲ್ಲೇಖವನ್ನ ಮಾಡಿರ್ತಾನೆ. ಅದರಲ್ಲೊಂದು 4 ಹೆಸರನ್ನ ಆತ ಮೆನ್ಷನ್ ಮಾಡಿದ್ದಾನೆ. niriksha, ರಾಹುಲ್, ರಾಕೇಶ್ ಮತ್ತೆ ತಸ್ಲೀಂ. ಈ niriksha ಈ ಎಲ್ಲ ಗ್ಯಾಂಗು ಹೆಡ್. niriksha ಹೇಳಿದ ರೀತಿಯಲ್ಲಿ ಈ ಗ್ಯಾಂಗ್ ಕೆಲಸವನ್ನ ಮಾಡ್ತಾ ಇತ್ತಂತೆ. ಈ niriksha ಯಾರು ಅಂದ್ರೆ ನರ್ಸ್, ಅದೇ ಆಸ್ಪತ್ರೆಯಲ್ಲಿ ನರ್ಸ್ ಆಗಿದ್ದಂತ ಹೆಣ್ಮಗಳು.
ಈ niriksha ಆ ಆಸ್ಪತ್ರೆಯಲ್ಲಿ ಇದ್ದಂತ ಕಾರಣಕ್ಕಾಗಿ ಈತನಿಗೆ ಪರಿಚಯ ಆಗಿದೆ. ಅದಾದ ನಂತರ ಪ್ರೀತಿ ಪ್ರೇಮ ಎಲ್ಲವೂ ಕೂಡ ಶುರುವಾಗಿದೆ. ಈಗ ಆತ ಪತ್ರದಲ್ಲಿ ಬರೆದಿರುವಂತ ವಿಚಾರ ಏನಾದ್ರು ಹೈಲೈಟ್ಸ್ ಮಾತ್ರ ನಾನು ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ನಾವೆಲ್ಲರೂ ಕೂಡ ಅದನ್ನ ಗಮನಿಸಬೇಕು. ಅದು ಆ ನಂತರ ಮಾತ್ರ ನಮಗೆ ಈ ಪ್ರಕರಣ ಏನು ಎತ್ತ ಅಂತ ಅರ್ಥ ಆಗುತ್ತೆ. ಅದರಲ್ಲಿ ಆತ ಮೆನ್ಷನ್ ಮಾಡ್ತಿರುವ ಪ್ರಕಾರ, ನನಗೂ ಕೂಡ ಪ್ರೀತಿ ಪ್ರೇಮ ಅಂತ ಹೇಳಿ ತಲೆ ಕೆಡಿಸಿದ್ರು. ಅದಾದ ಬಳಿಕ ಏನ್ ಮಾಡ್ತಾರೆ, ಆ ಗ್ಯಾಂಗ್ ಈತನನ್ನ ಒಂದು ಕೋಣೆಯಲ್ಲಿ ಅಶ್ಲೀಲ ಭಂಗಿಯಲ್ಲಿ ಇರುವಂತಹ ಸಂದರ್ಭದಲ್ಲಿ ಫೋಟೋ ವಿಡಿಯೋ ಅದೆಲ್ಲವನ್ನು ಕೂಡ ಮಾಡ್ಕೊಂಡಿದ್ದಾರೆ. ಆತ ಆರಂಭದಲ್ಲಿ ಪ್ರೀತಿ ಪ್ರೇಮ ಅಂತಾನೆ ಅಂದ್ಕೊಂಡಿದ್ದಾನೆ. ಅದಾದ ನಂತರ ಆತನಿಗೆ ಗೊತ್ತಾಗಿದೆ, ಇಲ್ಲ ನಾನೊಂದು ಮೋಸದ ಜಾಲದೊಳಗಡೆ ಸಿಕ್ಕಾಕೊಂಡು ಬಿಟ್ಟಿದ್ದೇನೆ ಅಂತ ಹೇಳಿ. ಅದಾದ ನಂತರ ಆ ಗ್ಯಾಂಗ್ ಏನ್ ಮಾಡಿದೆ ಅಂದ್ರೆ, ಅದೇ ಫೋಟೋ ಮತ್ತೆ ವಿಡಿಯೋಗಳನ್ನ ಇಟ್ಕೊಂಡು ಈತನಿಗೆ ಬ್ಲಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ತಿಂಗಳ ತಿಂಗಳ ನೀನ್ ಇಂತಿಷ್ಟು ಹಣವನ್ನ ಕೊಡಬೇಕು ಅಂತ ಹೇಳಿ. ಆ ಹುಡುಗನ ಪರಿಸ್ಥಿತಿ ಹೇಗಾಗ್ಬೇಡ ಹೇಳಿ. ಆತನ ಮನೆಯವರು ತೀರಾ ತೀರಾ ಬಡತನದಲ್ಲಿ ಇದ್ದಾರೆ, ಒಂದು ಸಣ್ಣ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಈತ ಬಯೋಮೆಡಿಕಲ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದು ಎಷ್ಟು ಸಂಬಳ ಬರುತ್ತೆ ಈತನಿಗೆ? ಆ ಸಂಬಳದಲ್ಲಿ ಇವರು ಪ್ರತಿ ತಿಂಗಳು ಅಷ್ಟು ಕೊಡಬೇಕು ಇಷ್ಟು ಕೊಡಬೇಕು ಅಂತ ಹೇಳಿ ಆತನಿಂದ ಹಣವನ್ನ ಕಿತ್ಕೊಳ್ಳೋಕೆ ಶುರು ಮಾಡ್ಕೊಂಡಿದ್ದಾರೆ. ಮಾನಸಿಕವಾದಂತ ಹಿಂಸೆಯನ್ನ ಕೊಡೋದಕ್ಕೆ ಆರಂಭಿಸಿ ಬಿಟ್ಟಿದ್ದಾರೆ. ಆತನಿಗೆ ಹೇಳಿದ್ರಂತೆ, ನೀನೊಂದು 20 ಲಕ್ಷವನ್ನ ಕೊಟ್ಟು ಬಿಟ್ರೆ ನಿನ್ನನ್ನು ಬಿಟ್ಟು ಬಿಡ್ತೀವಿ, ಇಲ್ಲ ಅಂತ ಆದ್ರೆ ನೀನು ಬಿಡೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ. ಹೀಗಾಗಿ ಹೆಚ್ಚು ಕಡಿಮೆ ಒಂದು 3ರಿಂದ 4 ಲಕ್ಷದಷ್ಟು ಹಣವನ್ನ ಆತನಿಂದ ಇಲ್ಲಿಯವರೆಗೆ ಅವರು ಕಿತ್ಕೊಂಡು ಬಿಟ್ಟಿದ್ದಾರೆ. ಕೊನೆ ಕೊನೆಗೆ ಆತನ ಕೈಯಲ್ಲಿ ಕೊಡೋದಕ್ಕೆ ಸಾಧ್ಯವೇ ಆಗಿಲ್ಲ, ದುಡಿಮೆ ಇಲ್ಲ, ಏನಾದ್ರು ಕಳ್ತನ ದರೋಡೆ ಮಾಡಿ ತಗೊಂಡು ಬರ್ಬೇಕಂತಹ ಪರಿಸ್ಥಿತಿ ಆತನದ್ದು. ಆಗ ಮತ್ತಷ್ಟು ಆತನಿಗೆ ಹಿಂಸೆ ಕೊಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಆತ ಪ್ರತಿದಿನ ಮಾನಸಿಕವಾಗಿ ಕುಗ್ಗು ಹೋಗ್ಬಿಟ್ಟಿದ್ದಾನೆ. ಆಗ ಆತ ನಿರ್ಧಾರ ಮಾಡ್ತಾನೆ, ನಾನು ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು ಅಂತ. ಆಗ ಅವರು ಮತ್ತೆ ಬಂದು ಈತನಿಗೆ ಹೊಡೆದು ಹೆದರ್ಸಿ ಹೋಗಿದ್ದಾರೆ. ಹೊಡೆದ್ರಾದ್ರೂ ಆತ ತಡ್ಕೊಳ್ತಾ ಇದ್ನೇನೋ. ಅದಾದ ಬಳಿಕ ಹೇಳಿದ್ದಾರೆ ಅವರು, ಇದೇ ಫೋಟೋ ವಿಡಿಯೋ ಇಟ್ಕೊಂಡು ನಿನ್ ಮೇಲೆ ನಾವು ರೇಪ್ ಕೇಸನ್ನ ಹಾಕಿಬಿಡ್ತೀವಿ ಅಂತ ಹೇಳಿ. ಆ ಹುಡುಗನ ಪರಿಸ್ಥಿತಿ ಹೇಗಾಗ್ಬೇಡಿ. 24ರಿಂದ 25ರ ವಯಸ್ಸು, ಯಾರ ಹತ್ರ ಹೇಳ್ಕೊಳ್ಳೋ ಹಾಗಿಲ್ಲ, ಹೇಳ್ಕೊಂಡ್ರೆ ಮರ್ಯಾದೆ ಹೋಗುತ್ತೆ ಎನ್ನುವಂತ ಮನಸ್ಥಿತಿ, ಮನೇಲಿ ಹೇಳ್ಕೊಳ್ಳೋ ಹಾಗಿಲ್ಲ. ಇನ್ನೊಂದು ಕಡೆಯಿಂದ ಪ್ರತಿ ತಿಂಗಳು ದುಡ್ಡು ಹೊಂದಿಸಬೇಕಾದಂತ ಆ ಸಂಕಟ, ಆ ಗೋಳಾಟ, ಮತ್ತೊಂದು ಕಡೆಯಿಂದ ಎಲ್ಲಿ ಆ ಫೋಟೋ ವಿಡಿಯೋಗಳು ವೈರಲ್ ಆಗ್ಬಿಡ್ತವೋ ಎನ್ನುವಂತ ಭಯ, ಹೆದರಿಕೆ, ಇನ್ನೊಂದು ಕಡೆಯಿಂದ ಅವರೇ ಹೋಗಿ ಏನಾದ್ರೂ ಕಂಪ್ಲೇಂಟ್ ಕೊಟ್ಟು ಇನ್ನೇನು ಮಾಡ್ಬಿಡ್ತಾರೋ ಎನ್ನುವಂತ ಅಂಜಿಕೆ, ಇದರಲ್ಲೇ ಆತ ಕಾಲ ಕಳೆದಿದ್ದಾನೆ. ಕೊನೆಗೆ ಯಾವಾಗ ಇವರ ಕಾಟ ವಿಪರೀತ ಅನ್ಸೋದಿಕ್ಕೆ ಶುರುವಾಯಿತೋ, ಒಂದು ದಿನ ಆತ ಪ್ರಾಣವನ್ನು ಕಳ್ಕೊಂಡಿದ್ದಾನೆ. ಅದ್ರಲ್ಲಿ ಆತ ಮತ್ತೆ ಮತ್ತೆ ಮೆನ್ಷನ್ ಮಾಡ್ತಾ ಹೋಗ್ತಾನೆ, ಆತ ನನಗೆ ಬದುಕುವ ಆಸೆ ಇದೆ, ಬದುಕುವ ಪ್ರೀತಿ ಇದೆ, ನನಗೆ ಬದುಕಬೇಕು ಅಂತ ವಿಪರೀತ ಅನಿಸ್ತಾ ಇದೆ, ಆದ್ರೆ ಇವ್ರು ನನಗೆ ಬಿಡ್ತಾ ಇಲ್ಲ ಈ ಕೀಚಕರು ಅಂತ ಅದ್ರಲ್ಲಿ ಮೆನ್ಷನ್ ಮಾಡಿದ್ದಾನೆ. ಎಂತಹ ಸಂಕಟವನ್ನ ಆತ ಅನುಭವಿಸಿರಬಹುದು ಯೋಚನೆಯನ್ನ ಮಾಡಿ. ಆ ಕಾರಣಕ್ಕಾಗಿ ಹೇಳ್ತಿರೋದು ಇವೆಲ್ಲವೂ ಕೂಡ ಸತ್ಯ ಅಂತ ಆದ್ರೆ ಆ ಗ್ಯಾಂಗ್ಗೆ ಕಠಿಣ ಶಿಕ್ಷೆ ಆಗಬೇಕು. ಈತ ಏನು ಅನುಭವಿಸಿದ್ನೋ ಅವರು ಕೂಡ ಅದನ್ನ ಅನುಭವಿಸುವ ರೀತಿಯಲ್ಲಿ ಪೊಲೀಸ್ ಇಲಾಖೆ ಮಾಡಲೇಬೇಕಾಗತ್ತೆ. ಆ ಪರಿಯಾದಂಥ ಹಿಂಸೆಯನ್ನ ಆ ಗ್ಯಾಂಗ್ನವರು ಆತನಿಗೆ ಕೊಟ್ಟು ಬಿಟ್ಟಿದ್ದಾರೆ. ಅದರಲ್ಲೂ ಕೂಡ ಆತ ಹೇಳ್ತಾನೆ, ನಾನು ಸ್ಲೀಪಿಂಗ್ ಟ್ಯಾಬ್ಲೆಟ್ ತಗೋಬೇಕು ಅಂತ ಇದ್ದೆ, ಆದ್ರೆ ಆಗ ನನ್ನ ಅಂಗಾಂಗಗಳು ಹಾಳಾಗಬಹುದು, ಆ ಕಾರಣಕ್ಕಾಗಿ ನಾನು ಬೇರೆ ರೀತಿಯಲ್ಲಿ ಸಾಯ್ತಾ ಇದ್ದೀನಿ, ನನ್ನ ಅಂಗಾಂಗಗಳನ್ನು ದಾನ ಮಾಡಿ ಎನ್ನುವ ರೀತಿಯಲ್ಲೂ ಕೂಡ ಆತ ಅದರಲ್ಲಿ ಮೆನ್ಷನ್ ಅನ್ನ ಮಾಡಿದ್ದಾನೆ. ಅದರ ಆಚೆಗೆ ಇನ್ನೊಂದಷ್ಟು ಗಂಭೀರ ವಿಚಾರಗಳನ್ನ ಆತ ಪ್ರಸ್ತಾಪ ಮಾಡಿದ್ದಾನೆ. ಅದೇ ರೀತಿಯಾಗಿ ತೇಜು ಎನ್ನುವಂತ ಹುಡುಗನಿಗೂ ಕೂಡ ಹೀಗೆ ಮಾಡಿದ್ರಂತೆ, ಆತನಿಗೆ ಹೆದರ್ಸ್ತಾ ಇದ್ರಂತೆ, 5 ಲಕ್ಷ ಕೊಡಬೇಕು ಅಂತ ಒತ್ತಾಯಿಸಿದ್ರಂತೆ. ಹೆಚ್ಚು ಕಡಿಮೆ 2 ವರ್ಷದ ಹಿಂದೆ ಆ ಹುಡುಗ ಕಣ್ಮರೆ ಆಗ್ಬಿಟ್ಟಿದ್ದಾನಂತೆ. ಎಂತ ಸೀರಿಯಸ್ ವಿಚಾರ ರೀ. ಆತ ಎಲ್ಲಿದ್ದಾನೆ ಏನು ಯಾರಿಗೂ ಕೂಡ ಗೊತ್ತಿಲ್ಲ, ಯಾರು ಕೂಡ ತಲೆ ಕೆಡಿಸ್ಕೊಳಕ್ ಹೋಗಿಲ್ಲ.
ಹೀಗಾಗಿ ಆತ ಹೇಳ್ತಿದ್ದಾನೆ, ತೇಜು ಎನ್ನುವಂತ ಹುಡುಗ ಕಣ್ಮರೆ ಆಗಿದ್ದಾನೆ, ಅದಕ್ಕೂ ಕೂಡ ಇದೇ ಗ್ಯಾಂಗ್ನವರೇ ಕಾರಣ ಎನ್ನುವಂತ ರೀತಿಯಲ್ಲಿ. ಇದೊಂದು ವಿಚಾರ. ಜೊತೆಗೆ ಇದೇ ಗ್ಯಾಂಗ್ ಆ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವಂತ ಇತರ ಹುಡುಗಿಯರು ಅವರು ಬೇರೆ ಬೇರೆ ಭಂಗಿಯಲ್ಲಿ ಇದ್ದ ಸಂದರ್ಭದಲ್ಲಿ ಬಟ್ಟೆ ಬದಲಾಯಿಸೋದು ಅಥವಾ ಇನ್ನೊಂದೇನೋ ಮಾಡೋ ಸಂದರ್ಭದಲ್ಲಿ ಅವರ ಫೋಟೋ ವಿಡಿಯೋಗಳನ್ನ ತೆಗೆದು ಅದನ್ನ ವಿದೇಶಕ್ಕೆ ಕಳಿಸ್ತಾ ಇದ್ರಂತೆ. ಆ ಮೂಲಕವೂ ಕೂಡ ಈ ಗ್ಯಾಂಗ್ ಹಣವನ್ನ ಮಾಡ್ತಾ ಇತ್ತಂತೆ. ಇದು ಆತ ಮಾಡ್ತಿರುವಂತ ಗಂಭೀರವಾದಂತ ಆರೋಪ. ಇಷ್ಟೆಲ್ಲ ಆದ್ಮೇಲೆ ಪೊಲೀಸರು ಏನ್ ಮಾಡ್ತಾರೆ, ಪ್ರಕರಣವನ್ನ ಈಗಾಗಲೇ ದಾಖಲಿಸಿಕೊಂಡಿದ್ದಾರೆ. ಆದ್ರೆ ಪೊಲೀಸರು ಹೇಳ್ತಿದ್ದಾರೆ ಇದೊಂದು ಪ್ರಾಥಮಿಕವಾಗಿ ಲವ್ ಫೇಲ್ಯೂರ್ ಅಂತ ಅನಿಸ್ತಾ ಇದೆ ಅಂತ ಹೇಳಿ. ಆ 7 ಪುಟಗಳ ಪತ್ರ ಸಿಕ್ಕಂತ ಸಂದರ್ಭದಲ್ಲೂ ಪೊಲೀಸರು ಅದು ಹೇಗೆ ಹೇಳ್ತಿದ್ದಾರೆ ಅನ್ನೋದೇ ಬಹಳ ಅಚ್ಚರಿ ಆಗುವಂತ ವಿಚಾರ. ಜೊತೆಗೆ ಆತ ಆ ಪತ್ರದಲ್ಲೇ ಮೆನ್ಷನ್ ಮಾಡಿದ್ದಾನೆ, ನಿಮ್ಗೆ ಏನೇನ್ ಸಾಕ್ಷಿ ಬೇಕು ಎಲ್ಲವನ್ನು ಕೂಡ ನಾನು ಫೋನಲ್ಲಿ ಇಟ್ಟಿದ್ದೇನೆ, ಫೋನಲ್ಲಿ ಚೆಕ್ ಮಾಡಿ ಅಂತ ಹೇಳಿ, ಅದರ ಲಾಕ್ ಅನ್ನು ಕೂಡ ನಾನು ಓಪನ್ ಮಾಡಿಟ್ಟಿದ್ದೇನೆ ಅಂತ ಹೇಳಿ. ಈಗಾಗಲೇ ಪೊಲೀಸರು ಒಂದಷ್ಟು ಸಾಕ್ಷಿಯೂ ಕೂಡ ಸಿಕ್ಕಿದೆ. ಆದ್ರೂ ಯಾಕೆ ಮೀನಾಮೇಷವನ್ನ ಎಣಿಸ್ತಾ ಇದ್ರೆ ನನ್ಗೆ ಅರ್ಥ ಆಗ್ತಿಲ್ಲ. ಅದೇ ಪ್ಲೇಸ್ ನಲ್ಲಿ ಒಂದು ಹುಡುಗಿ ಇದ್ದು ಹುಡುಗನೇ ಆರೋಪಿ ಸ್ಥಾನದಲ್ಲಿ ಇದ್ದಿದ್ರೆ ಇಷ್ಟೊತ್ತಿಗಾಗಲೇ ಏನ್ ಆಗ್ಬೇಕಿತ್ತು ಎಲ್ಲವೂ ಕೂಡ ಆಗ್ತಾ ಇತ್ತು. ಅದೇ ನಮ್ಮ ಕಾನೂನಿನ ಲೋಪ ಅನ್ಸೋದು ನನಗೆ, ಅಥವಾ ಕಾನೂನಿನ ಬಗ್ಗೆ ಎಲ್ಲರೂ ವ್ಯಂಗ್ಯ ಮಾಡೋದಕ್ಕೆ ಸಿಗುವಂತ ಅವಕಾಶಗಳೇ ಇದು ಅಂತ ಅನ್ಸೋದು. ಇವತ್ತು ಆ ಭಾಗದ ಪೊಲೀಸ್ ವರಿಷ್ಠಾಧಿಕಾರಿಗಳು ಮಾತಾಡ್ತಾ ಇದ್ರು. ಅವ್ರು ಹೇಳ್ತಾ ಇದ್ರು, ಇಲ್ಲ ನಾವು ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದೇವೆ, ಈಗಾಗಲೇ 3 ಫೋನ್ ಅನ್ನ ನಾವು ಸೀಸ್ ಮಾಡಿದ್ದೇವೆ, ನಾವೊಂದಷ್ಟು ಸಾಕ್ಷಿಗಳನ್ನು ಕೂಡ ಹುಡುಕುವಂತ ಕೆಲಸವನ್ನ ಮಾಡ್ತಿದ್ದೇವೆ, ಸರಿಯಾದಂತ ಸಾಕ್ಷಿ ಸಿಗ್ತಾ ಇದ್ದ ಹಾಗೆ ಅವರೆಲ್ಲರನ್ನೂ ಕೂಡ ಬಂಧಿಸ್ತೇವೆ, ಅವರ ವಿರುದ್ಧ ಈಗಾಗಲೇ ನಾವು ಪ್ರಕರಣವನ್ನ ದಾಖಲಿಸಿಕೊಂಡಿದ್ದೇವೆ ಅಂತ ಪೊಲೀಸ್ ವರಿಷ್ಠಾಧಿಕಾರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ. ಆದ್ರೆ ಇದು ಮಾತಿಗೆ ಸೀಮಿತ ಆಗಬಾರದು, ಇದು ಕಾರ್ಯರೂಪಕ್ಕೂ ಕೂಡ ಬರಬೇಕು. ಯಾಕಂದ್ರೆ ಆ ಪತ್ರವನ್ನ ನೋಡ್ತಿದ್ದಾಗ ಎಂಥವರಿಗೂ ಕೂಡ ಅರಕ್ಷಣ ಸಂಕಟ ಆಗೋದಿಕ್ಕೆ ಶುರುವಾಗುತ್ತೆ, ಅರಕ್ಷಣ ನೋವು ಆಗೋದಿಕ್ಕೆ ಶುರುವಾಗುತ್ತೆ. ಇದು ಆಗಿರುವಂತಹ ಪ್ರಕರಣ. ಸದ್ಯ ಈ ವಿಚಾರವನ್ನ ಹೇಳಬಾರ್ದು ಅಂತ ಅಂದ್ಕೊಂಡಿದ್ದೆ, ಬಟ್ ಹೇಳಲೇಬೇಕಾಗಿದೆ. ಯಾವ ಹುಡುಗಿಯ ವಿರುದ್ಧ ಆರೋಪವನ್ನ ಮಾಡಲಾಗಿತ್ತೋ ಆ ಹುಡುಗಿಗೆ ಸಂಬಂಧಪಟ್ಟಂತ ವಿಡಿಯೋಗಳು ಕೂಡ ವೈರಲ್ ಆಗ್ತಾ ಇದ್ದಾವೆ. ಯಾವ ವಿಡಿಯೋ ಅಂತ ನಾನು ಬಾಯ್ಬಿಟ್ಟು ಹೇಳೋದಿಲ್ಲ. ಒಮ್ಮೊಮ್ಮೆ ಅನ್ಸತ್ತೆ ಹೆಣ್ಮಕ್ಳ ಮರ್ಯಾದೆ ತೆಗಿಬಾರ್ದು, ಅಂದ್ರೆ ಆಕೆಗೊಂದು ಜೀವನ ಇರುತ್ತೆ, ಹಾಗೆ ಹೀಗೆ ಅನ್ಸುತ್ತೆ. ಬಟ್ ಇಂಥವ್ರ ಬಗ್ಗೆ ನಾವು ಹೀಗೆ ಮಾತಾಡಿ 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 ಇಂಥವ್ರಿಗೆ ಒಂದು ರೀತಿಯಲ್ಲಿ ಧೈರ್ಯ ಬಂದಿದ್ದು ಅಂತ ಅನ್ಸುತ್ತೆ. ಅಂದ್ರೆ ನಾವು ಹೆಣ್ಮಕ್ಳಿಗೆ ಬಗ್ಗೆ ಮಾತಾಡಬಾರ್ದು, ಕೆಟ್ಟದಾಗ ಮಾತಾಡಬಾರ್ದು, ಅವ್ರ ಮರ್ಯಾದೆ ತೆಗಿಬಾರ್ದು, ಈ ರೀತಿಯಲ್ಲಿ ನಾವು ಅಂದ್ಕೊಳ್ತೀವಲ್ಲ, ಆ ಕಾರಣಕ್ಕಾಗಿ ಇಂಥವರಿಗೆ ಹೆಚ್ಚು ಧೈರ್ಯ ಬಂದಿದೆ ಅನ್ಸುತ್ತೆ ಇಂಥ ಕೃತ್ಯಗಳನ್ನು ಎಸಗೋದಿಕ್ಕೆ. ಸದ್ಯ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ, ವಿಪರೀತ ವೈರಲ್ ಆಗ್ತಾ ಇದೆ. ಆ ವಿಡಿಯೋದಲ್ಲಿ ಇರುವಂತ ಹುಡುಗ ಹುಡುಗಿ ಈ ಗ್ಯಾಂಗ್ ಎಲ್ಲ ಸೇರ್ಕೊಂಡೇ ಇಂಥದ್ದೊಂದು ಕೃತ್ಯವನ್ನ ಎಸಗಿದ್ದಾರೆ ಎನ್ನುವಂತ ಆರೋಪವನ್ನು ಕೂಡ ಮಾಡಲಾಗಿದೆ. ಈ ರೀತಿಯಾಗಿ ನಿಮ್ಮಲ್ಲೂ ಅದೆಷ್ಟು ಮಂದಿ ಸಂಕಟವನ್ನು ಅನುಭವಿಸ್ತಿದ್ದಾರೋ, ನೋವನ್ನು ಅನುಭವಿಸ್ತಿದ್ದಾರೋ ಗೊತ್ತಿಲ್ಲ. ನಾನು ಈ ಮೂಲಕ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ದಯವಿಟ್ಟು ನಿಮ್ಮ ಪ್ರಾಣವನ್ನ ಕಳ್ಕೊಳ್ಳೋಕೆ ಹೋಗಬೇಡಿ. ಇಂಥದ್ದೇನಾದ್ರೂ ಆಗಿದ್ರೆ, ಹನಿ ಟ್ರಾಪ್ ಬಲೆಗೆ ಬಿದ್ದಿದ್ದೇ ಹೋದಾದ್ರೆ ಧೈರ್ಯವಾಗಿ ಹೋಗಿ ಪೊಲೀಸರಿಗೆ ದೂರನ್ನ ಕೊಡಿ, ಇಂಥವರ ಮುಖವಾಡ ಕಳಚಿ ಬೀಳಲಿ. ತುಂಬಾ ಜನ ಅಂತಾರೆ, ಹೌದು ಹುಡುಗರದೇ ತಪ್ಪು, ಹಾಗೆ ಹೀಗೆ ಯಾಕೆ ಹೋಗಬೇಕಿತ್ತು, ನಿಮಗೆ ನಿಮ್ಮ ಮನಸ್ಸಿನಲ್ಲಿ ಆಗುವಂತ ಆಸೆಗಳನ್ನ ತಡ್ಕೊಳ್ಳುವಂತ ಶಕ್ತಿ ಇಲ್ವಾ ಅಂತ ಹೇಳಿ ತುಂಬಾ ಜನ ಅನ್ಬಹುದು.
ಬಟ್ ಆ ವಯಸ್ಸದು, ಪ್ರೀತಿ ಪ್ರೇಮ ಅಂತ ಇನ್ಯಾರೋ ಅವರಾಗೆ ಬಂದಾಗ, ಇನ್ಯಾವುದೋ ರೀತಿಯಲ್ಲಿ ಪ್ರಚೋದನೆಗೆ ಒಳಪಡಿಸಿದಾಗ ಆ ರೀತಿಯಾಗಿ ಅವರ ಬಲೆಗೆ ಬೀಳೋದು ಸರ್ವೇ ಸಾಮಾನ್ಯ. ಹುಡುಗರು ಅಂತಂತ ದೊಡ್ಡ ದೊಡ್ಡ ರಾಜಕಾರಣಿಗಳೇ ಬಲೆಗೆ ಬೀಳ್ತಾರೆ, ಯಾರು ಸ್ವಾಮೀಜಿಗಳೇ ಬಲೆಗೆ ಬೀಳ್ತಾರೆ, ದೊಡ್ಡ ದೊಡ್ಡ ಉದ್ಯಮಿಗಳೇ ಬಲೆಗೆ ಬೀಳ್ತಾರೆ. ಇನ್ನು 20-25 ವರ್ಷದ ಹುಡುಗರು, ಏನು ಅರಿಯದಂತ ಹುಡುಗರು ಬಲೆಗೆ ಬೀಳದೆ ಇರ್ತಾರ? ನೋಡೋಣ, ಇದನ್ನು ಪೊಲೀಸರು ಎಷ್ಟರ ಮಟ್ಟಿಗೆ ಸೀರಿಯಸ್ ಆಗಿ ತೆಗೆದುಕೊಳ್ತಾರೆ, ಏನಾಗುತ್ತೆ ಅಂತ ಹೇಳಿ. ದಯವಿಟ್ಟು ಒಂದು ಕ್ಯಾಂಪೇನ್ ಅನ್ನು ಶುರು ಮಾಡ್ಕೊಳ್ಳಿ, ಜಸ್ಟಿಸ್ ಫಾರ್ Abhishek Acharya ಅಂತ ಹೇಳಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.